ಹೆಚ್ಚಿಗೆ ರಾಜಕೀಯವಾಗಿ ಇನ್ನೂ ಹೆಚ್ಚಿಗೆ ಸ್ಥಾನಮಾನ ಸಿಗಲತ್ತ ಅವ್ರನ್ನ ದೇವರು ಪ್ರಾರ್ಥಿಸಿ ಇವತ್ತಿಗೆ ಅವ್ರು ಇನ್ನೂ ಒಳ್ಳೇದಾಗಿದ್ದು ಆ ಸಂದರ್ಭಕ್ಕೆ ನಮ್ಮ ನಾವು ತಂದಿದ್ದೀವಿ ಸರ್ ನಮ್ಮ ಹತ್ತಿನ ಒಳಗೆ ಎಪ್ಪ ಸರ್ ನೀರು ಮೂರು ಟಿ ಎಂ ಸಿ ನೀರು ಈಗ ನಮ್ಮ ಹಿತಾಶಿಗಳು ಹತ್ತಿಣೀಲಿ ನಾನು ಮಾತಾಡೋ ನಿರ್ಬಂಧ ಮಾಡಿದ್ದಾರೆ ನನಗೆ ನೀವು ಮಾತಾಡಿಕೊಡೋದು ನಾವು ಮಾತಾಡೋದು ನಿಮ್ಮ ಪ್ರವಾಸ ಅದಕ್ಕೆ ನಾವು ಮಾತಾಡೋದು ಮಾತಾಡಂಗಿಲ್ಲ ಆದರೆ ಸುಮ್ಮನೆ ಒಂದು ಯಾಕಪ್ಪ ಒಂದು ಪದೇ ಪದೇ ಯಾಕಂದರೆ ಇಲ್ಲಿ ಹತ್ತಿನಲ್ಲಿ ಮಾತಾಡ್ರೆ ಹೊರಗಣ್ಣ ಅವ್ರು ಹೊರಗಿನ ಅನ್ನೋಕ್ಕೆ ನಾವು ಹೊರಗಿನ ಮಾತಾಡೋದು ಬಿಟ್ಟಿದ್ದನ್ನೇ ಬರೇ ಹೊರಗಿನ ಹೊರಗಿನ ಅನ್ನೋದ್ರಿಂದ ಅದಕ್ಕೆ ನಾವು ಬಿಟ್ಟಿದ್ದೇವೆ ನೋಡಿ ಹಿಪ್ರಿಗೆ ಒಂದು ಸ್ಥಳೀಯ ಶಾಸಕ ಬೇಜವಾಬ್ದಾರಿ ಸ್ಟೇಟ್ಮೆಂಟ್ ರೈತರಿಗೆ ಭಾಳ ಅನಾಹುತ ಆಗಿದೆ ಅದು ಯಾ ಇರ್ಬೋದು ಅವ್ರು ಹೇಳಿದು ಅವರು ಬುದ್ಧಿವಂತರು ಸೀನಿಯರ್ ಶಾಸಕರ ಅವ್ರು ಹೇಳಿದಲ್ಲಿ ಅರ್ತಿರ್ಬೋದು ಆದರೆ ಆ ರೈತ ಆವತ್ತಿನ ಸಂದರ್ಭ ಅನುಭವವಾಗಿ ಅಲ್ಲಿ ರೈತರಿಗೆ ಏನೇನು ಹೇಳಬೇಕಾಯ್ತು ಆಯ್ತು ನೋಡಿ ಶೀಘ್ರದ ನೀರು ಕೋಳಾಗತ್ತೈತೆ ಅದು ಸರಿಪಡಿಸಿ ನಾವು ಟೆಂಪರ್ ರಿಪೇರಿ ಮಾಡಿ ಮುಂದಿನ ದಿನದಲ್ಲಿ ಎಷ್ಟೇ ಅದಕ್ಕೆ ಖರ್ಚಾಗ್ಲಿ ಮಾಡ್ತಾ ಅನ್ಬೇಕಾಯಿತು ಏನು ಮುನ್ನೂರು ಕೋಟಿ ಖರ್ಚಾಗಬೇಕು ಅದು ಕೋಟಿ ಅಂತ ಮಾತಾಡಿ ಮತ್ತೆ ರೈತರಿಗೆ ಆತಂಕ ವಡ್ಡಿ ಬಂದದಕ್ಕೆ ಭಾಳ ಖೇದದ ಅದೇ ಶ್ರೀಮಂತಪಾಟ್ಲು ಹೋಗಿ ಎಷ್ಟು ಚೆನ್ನಾಗಿ ಅವರು ಉತ್ತರ ಹೇಳಿ ಬಂದರು ಅದಕ್ಕೆ ಅವರು ಅದನ್ನು ರಿಪೀಟ್ ಶ್ರೀಮಂತ ಶ್ರೀಮಂತಪಾಟವ್ರು ಹೋಗಿ ಅವ್ರು ಹೇಳಿ ಬಂದಾರ ಅದು ಅದಕ್ಕೆ ಆಗಬೇಕು ಮಣ್ಣೆ ಅಸೆಂಬ್ಲಿ ಸಹಿತ ತೆಲಾಸ ಸಿದ್ದು ಸೌದ್ಯರು ಈ ಭಾಗ ಈ ಭಾಗದ ಎಲ್ಲ ಶಾಸಕರು ಭಾಳಷ್ಟು ಮತ್ತೆ ಅದ್ರ ಬಾ ಅವಾಗ ಸೌದಿಯವರು ಕಾರಣಕ್ಕೆ ಇದ್ದರೂ ಗೊತ್ತಿಲ್ಲ ನನಗೆ ಆಮೇಲೆ ಬಂದಕ್ಕೆ ಅಂತ ನಾನು ಟಿ ವಿ ನೋಡಿದೆ ಆಮೇಲೆ ಡಿ ಕೆ ಶ್ ಇರಲಿಲ್ಲ ಹೀಗಾಗಿ ನೀರಾವರಿ ಬಗ್ಗೆ ಚರ್ ಚರ್ಚೆಗೆ ಆದಷ್ಟು ಶೀಘ್ರದಲ್ಲಿ ಇದ್ರಲ್ಲಿ ರಾಜಕೀಯ ಬರ್ಸೋದು ಬೇಡ ಅದು ಶೀಘ್ರಲ್ಲಿ ರಿಪ್ರೈ ರೈತರಿಗೆ ನೀರು ಮತ್ತು ಯಾಕಂದ್ರೆ ಬೇಸಿಗೆಯಲ್ಲಿ ನೀರು ಕಡಿಮೆ ಮಾಡೋದು ಅದಷ್ಟು ಬೇಗ ಮತ್ತು ನೀರು ಸಂಗ್ರಹ ಆಗುವ ವ್ಯವಸ್ಥೆ ಸರ್ಕಾರ ಮಾಡೋದಕ್ಕೆ ಮಾಡಬೇಕಂತ ಆಗ್ರಹ ಮಾಡ್ತೀನಿ ನಿಯೋಗ ಏನಾದರೂ ಮಹಾರಾಷ್ಟ್ರ ಈಗಾಗಲೇ ಮೊನ್ನೆ ಒಂದು ಹಂತವಾಗಿ ಮಾತಾಡಿದ್ದೀವಿ ಆ ಸರ್ಕಾರದವರೆಲ್ಲ ಕೊಡಲಿ ಅವರು ಸರ್ವನಿಯೋಗ ಪಕ್ಷ ನೀವು ಹೋಗ್ಕೋತು ಇಂಡಿಗೆ ಹೋಗ್ಕೋ ಯಾರೋ ಯಾರು ಯಾರೇ ಹೋಗಲಿ ನಾನೇ ಹೋಗಲಿ ಯಾರೋ ಹೋಗಲಿ ಆದಷ್ಟು ನೀರು ಬಂದು ರೈತರಿಗೆ ಮುಂದಿನ ಬೇಸಿಗೆಲ್ಲದ ನೀರು ತಗೊಂಡು ಮಹಾರಾಷ್ಟ್ರ ಈಗ ಒಂದು ಹಂತ ಮಾತಾಡಿದ್ದೇವೆ ಅವರ ದುರ್ದೈವ ಸಂಘದ ಅಜಿತ್ ಪವರ ಅಚಾನಕ್ ಮರಣ ಹೊಂದೋದ್ರಿಂದ ಒಂದು ಕೆಲವೊಂದು ಒಂದು ವಾರ ಬಿಟ್ಟರೆ ಮತ್ತೊಂದು ಸಲ ದೇವೇಂದ್ರ ಪಟ್ಟಣ ಪೇಟೆಗೆ ನಮ್ಮ ಮಾತಾಡೋ ನೀರು ಬಿಡುವ ವ್ಯವಸ್ಥೆ ನಾವು ನಾವು ಮಾಡ್ತೇವೆ ಸರ್ಕಾರದಿಂದ ಯಾರೇ ಮಾಡಿದ್ರೆ ಅದಕ್ಕೆ ನಮ್ಮ ಸಹಕಾರ ಅದೇ ಯಾರೇ ಸಹ ನೀರು ಬಗ್ಗೆ ಚರ್ಚೆ ಮಾಡೋಕ್ಕೆ ಯಾರೇ ನೀವು ಹೋದ್ರೆ ಅದಕ್ಕೆ ನಮ್ಗೆ ಸಹಕಾರ ಅದೇ ಜೆಡಿ ಬಿ ಟಿ ಪಿ ನಾವು ಕಳೆದ ಐದಾರು ವರ್ಷ ಯಾವ ಎಲ್ಲ ರೀತಿಯ ವಿರೋಧ ಪಕ್ಷವಾಗಿ ಯಾವ ಯಾವ್ಯಾವದಲ್ಲಿ ನಾವು ಸಮೃಪ್ತವಾಗಿ ಆಧರಿಸೋಕ್ಕೆ ಎಲ್ಲ ಸಜ್ಜತೆ ಗೊತ್ತಿಲ್ಲ ಮೊನ್ನೆ ಸಿ ಸಿಎಂ ನಿಮ್ಗೆ ಮಾತುಕತೆ ಮಾಡ್ಕೊಂಡು ಬಿಜೆಪಿಗೆ ಇದೆ ಅವ್ರಿಂದ ದೊಡ್ಡ ಅವರಪ್ಪನ ಅಂತ ಬಂದ್ರೆ ಬಿಜೆಪಿ ನಮಗಿಲ್ಲ ಪಕ್ಷ ಯತ್ರಿ ಗೊತ್ತಿಲ್ಲ ಅವೇನು ನಮಗೆ ಜೋರಿಲ್ಲ ನಮ್ಮ ಪಕ್ಷದಲ್ಲ ಭಟ್ಟಿ ಆಗಂತ ಕ್ಯಾಂಡಿಡೇಟ್ ಅವೇನು ನಮ್ಗೆ ಜೋರತಿಲ್ಲ ನಮ್ಗೆ ಜೋರತ್ತಿಲ್ಲ ಪಕ್ಷ ಗೊತ್ತಿಲ್ಲ ಮಾಜಿ ನೀರಾವರಿ ಸಚಿವರು ನಮ್ಮೆಲ್ಲರ ನಾಯಕರು ಅಮ್ಮಾಜೇಶ್ವರ್ ಯಾತ್ನಿವ ಜನಕ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಒಂದು ಸಾವಿರದ ನಾಲ್ಕುನೂರ ಎಂಬತ್ತಾರು ಕೋಟಿ ಅದನ್ನು ನಾವಿದ್ದಾಗ ಪ್ಲಾನ್ ಮಾಡಿ ಅದನ್ನು ಟ್ರೆಂಡ್ ಮಾಡಿದಂಥವ್ರು ಅಂಥವ್ರು ಸನ್ಮಾನ್ಯ ರಮೇಶ್ ಅನ್ನ ಜಾರಕಿಹೊಳರು ಅವ್ರ ಜೊತೆಗೆ ನಾವೆಲ್ಲರೂ ಇವತ್ತು ಶ್ರೀಮಂತ ಪಾಟೀಲ್ ಅವರು ಎಪ್ಪತ್ತೊಂದನೆಯ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರಿಗೆ ಶುಭಾಶಯಗಳನ್ನು ಕೋರಬೇಕು ಆಯುಷ್ಯ ಆರೋಗ್ಯ ಆಗುವಂತ ಕೂಡಲಿ ಇನ್ನೂ ಈ ಕ್ಷೇತ್ರದ ಜನರಿಗೆ ಅವು ಸೇವೆ ಮಾಡುವಂತ ಒಂದು ಶಕ್ತಿ ಆ ಭಗವಂತ ಕೂಡಲೆ ಅಂತ ಹೇಳಿ ಕೇಳಿದ್ವಿ ನಾವೆಲ್ಲ ಬಂದಿದ್ದೇವೆ ಅದಕ್ಕೆ ಈಗೆಲ್ಲ ಶುಭಾಷಣ ಕೋವಿ ಬಂದ ಸರ ಈಗ ಬೇಸಿಗೆ ಒಳಗೆ ನೀರಿಂದ ಬಹಳ ತ್ರಾಸ ಅಥಣಿ ಕಾಗವಾಡ ನಾವು ಅಥಣಿ ಆಯಿತು ಕಾಗವಾಡದು ಸನ್ಮಾನ್ಯ ಶ್ರೀಮಂತ ಪಾಟೀಲ್ ತಾಕಿ ನಾವು ಹದಿನೆಂಟರಿಂದ ಇಪ್ಪತ್ತ್ ಮೂರು ವರೆಗೆ ಮೊದಲೆಲ್ಲ ಕಂಪ್ಲೀಟ್ ಕೃಷ್ಣಾ ನದಿ ಒಣಗಿತ್ತು ಸನ್ಮಾನ್ಯ ರಮೇಶ ಜಾಕಿಹೊಳ ಭಟ್ಟಿಯಾಗಿ ನಾವು ಇವತ್ತು ಹತ್ತನಿ ಒಳಗೆ ಕಾಗೋಡದಾಗ ನಾವು ಹೇಳಿ ಹೇಳ್ತೀವಿ ಇದ್ರ ಹಿಂದಿನ ಶಕ್ತಿ ಸನ್ಮಾನ್ಯ ರಮೇಶ್ ಅಂದ್ರ ಜಾರಪಿ ಹೋಗ್ತಾರೆ ಹದಿನೆಂಟನಿಂದ ಇಪ್ಪತ್ತ್ ಮೂರವರೆಗೆ ಮೊದಲು ಹೊಳಿ ಖಾಲಿ ಇರ್ತಿತ್ತು ಖಾಲಿ ಆಗಲ್ದಂಗೆ ನಾವು ನೋಡ್ಕೋ ಬಂದಿದ್ದೀವಿ ಈಗ ಮಣ್ಣೆ ಅದ ಮೌಖಿಕವಾಗಿ ಅವ್ರ ಜೊತೆಗೆ ಮಾತಾಡಿದ್ವಿ ನಾವು ಇಲ್ಲ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಸನ್ಮಾನ್ಯ ಫಡ್ನೀಸ್ ಅವರು ಬಹಳ ವಿಶೇಷವಾದಂಥ ಆತ್ಮೀಯತೆ ಇದೆ ತಾವು ಹೋಗಿ ಅದನ್ನ ಮಾಡ್ಬೇಕಂತ ಇಲ್ಲ ನಾವಂತೂ ಮಾಡೋಣಂತಂದು ಅಂಧದವೇ ಅವಕ್ಕೂ ಕೂಡ ಅಂತ ಹೇಳಿ ಹೇಳಿದ್ರು ನಾನು ಭಾಳ ಸ್ಪಷ್ಟಪಡಿಸ್ತೇನೆ ಇವತ್ತು ಇದರಲ್ಲಿ ರಾಜಕಾರಣ ಆಗಬಹುದು ನಾವು ಮಾಡುವುದಿಲ್ಲ ಅವರು ಈಗಿದ್ದಂಥ ಶಾಸಕರು ಮಾಡ್ತಾ ಇದ್ದಾರೆ ನಾವು ಅಮ್ಮಾಜೇಶ್ವರಿ ನಾವು ಮ ಮಾಡಿದಂಥದ್ದು ಜಗಜ್ ಜಾಹೀರಾಯಿತಿ ಒಂದು ಸಾವಿರದ ನಾಲ್ಕುನೂರ ಎಂಬತ್ತಾರು ಕೋಟಿ ಸಾಕಷ್ಟು ವೇದಿಕೆಯಲ್ಲಿ ನಾನು ಕೇಳಿದ್ದೀನಿ ಸನ್ಮಾನ್ಯ ರಮೇಶ ಜಾರಕಿಹೊಳಿ ನೇಮಾವಿ ಮಂತ್ರಿ ಇದ್ರಂತೂ ಮಾತ್ರ ಅದು ಸಾಧ್ಯ ಆಗಿದೆ ಅಂಥದನ್ನ ನಾವು ಮಾಡಿ ಅಂತರ ಇವತ್ತೆಲ್ಲಾನು ಇವತ್ತು ಆತನಿ ಒಳಗೆ ಬಸವೇಶ್ವರಿ ಆತ್ನೀವ್ ಕೊಡುಗೆ ನಂಬದೇ ಇದೆ ಅದನ್ನು ನಾವು ಮಾಡಿರುವಂತರ ಇವತ್ತು ನೀರಾವರಿ ಕೃಷ್ಣಾ ನದಿಗೆ ನಾವು ರಾಜಕೀಯ ಮಾಡಲ್ದೆ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಅವ್ರ ನೇತೃತ್ವ ಒಳಗ ಅನ್ನೋದು ಮತ್ತೊಮ್ಮೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗುತ್ತೆ ದಯವಿಟ್ಟು ಕೈ ಮುಗಿತು ಅವ್ರೆ ನೇತೃತ್ವ ಒಳಗ ಬಡ್ನೀವ್ ಸಾವಿಗ್ ಭೇಟಿ ತಗೋ ಅಂತ ಪ್ರಯತ್ನ ಮಾಡ್ತೀವಿ ತಗೋ ನಾವ ಇನ್ನು ನಾವು ಮಾಡಿ ನಾವು ಹೇಳಲ್ರಿ ನಾಲ್ಕು ಲಕ್ಷ ನಾಲ್ಕು ನಾಲ್ಕು ಕೋಟಿ ನಾಲ್ಕು ಕೋಟಿ ಎಂಟು ಕೋಟಿ ಅಂದ್ರೆ ನಮ್ದು ಅವ್ರ ಕೊಳೆ ಮನೆಗೆ ಬಬ ಬಬ ಎನಿಸಬೇಕು ತಗೋಬೇಕು ಅಲ್ಲ ಭಾಷಣ ಮಾಡೋದು ಪ್ರಶ್ನೆ ಇಲ್ಲ ಅದು ಇನ್ನು ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ ಅವರು ಶಾಸಕ ಒಂದು ಸರ್ಕಾರದಿಂದ ಏನಾದ್ರು ಪ್ರೋಟೋಕಾಲ್ ಕಳಿಸಬೇಕಾಗಿತ್ತು ಅದನ್ನು ಕಳಿಸುವಂತದಾಗಲಿ ನಾಲ್ಕು ಕೋಟಿ ಕೊಡ್ತಾವು ಹತ್ತು ಕೋಟಿ ಕೊಡ್ತು ನಾವು ಮೊದಲ ಹತ್ತು ಪೈಸಾ ಇಲ್ಲದನೆ ಸನ್ಮಾನ್ಯ ರಮೇಶ್ ಜಾಕಿಹೊಳ ನೇತೃತ್ವದ ಒಳಗ ಕೃಷ್ಣಾ ನದಿಗೆ ನೀರು ತಂದಂತವಿದ್ದೀವಿ ಎರಡ್ ಸಾವಿರದ ಹದಿನೈದಕ್ಕಿಂತ ಮೊದಲು ಅವತ್ತಿನ ಮುಖ್ಯಮಂತ್ರಿ ನಿರ್ವಹಿ ಮಂತ್ರಿ ನಮ್ಮ ಜೈವಂತ್ ಪಾಟೀಲ್ ಅನ್ನೋ ಮಹಾರಾಷ್ಟ್ರ ಮಹಾರಾಷ್ಟ್ರ ಶ್ರೀಮಂತ ಪಾಟೀಲನವ್ರನ್ನ ನಮ್ಮನ್ನ ಕರ್ಕೊಂಡು ಕರ್ನಾಟಕ ಸರ್ಕಾರ ಮಹಾರಾಷ್ಟ್ರ ಸರ್ಕಾರ ಕರ್ಕೊಂಡೋಗಿ ಜಾಯಿಂಟ್ ಹಲವಾರು ಯೋಜನೆಗಳನ್ನು ಮಾಡಿ ಇವನ್ ಬ್ಯಾಸಿ ಒಳಗೆ ಎರಡು ಟಿ ಎಮ್ ಸಿ ನಾ ನೀವು ತಗೋ ಎಮ್ ಓದ್ ನನ್ನ ಕಡೆ ಡಾಕ್ಯುಮೆಂಟ್ಸ್ ಅದಾವೆ ತಗೋಂಥ ಲೆವೆಲ್ ಒಳಗು ತಂದಂಥವಿದ್ದೀವಿ ಅವತ್ತು ಭಾಳ ಸ್ಪಷ್ಟವಾಗಿ ಹೇಳಿದ್ವು ನಾವು ಅಮಿ ಪಾಣಿ ನೈ ಪಾಣಿ ಗ್ಯಾ ಪಾಣಿ ದ್ಯಾ ಅಂದಾಗಿ ಎರಡು ಸಾವಿರದ ಐದುನೂರು ಕೋಟಿ ರೂಪಾಯ್ದು ಜೂನ್ ದಿಂದ ಅಕ್ಟೋಬರ್ವರೆಗೆ ಜತ್ತಿಗೆ ಬಿಡುವಂಥ ಒಂದು ಡಿ ಪಿ ಆಗು ಕೂಡ ಮಾಡಿದ್ವಿ ಇನ್ನು ಸಾಂದರ್ಭವಾಗಿ ಗೌರ್ಮೆಂಟ್ ಚೇಂಜ್ ಆಯಿತು ಆದ ವಿಷಯಗಳು ಬೇ ಬೇವೆ ಇವತ್ತಿಗೂ ಕೂಡ ಇವು ಒಟ್ಟ ತಮ್ಮೆಲ್ಲ ಪಬ್ಬವಾಗಿ ತಾತು ನಾವು ಮತ್ತು ನಮ್ಮೆಲ್ಲ ಮುಖಂಡರು ಅವ್ರಿಗೆ ಇದೆ ಮೌಖಿಕವಾಗಿ ಮಾತಾಡಿದಾವೆ ಅದನ್ನು ಮಾಡಿಸುವಂಥ ಪ್ರಯತ್ನ ನಮಗೆ ಭಾಳ ವಿಶ್ವಾಸ ಇದೆ ಈ ಭಾಗದಲ್ಲಿ ಆ ಅಣ್ಣವಾಗಲಿ ಮಾತಾಡಬೇಡ ಅವ್ರು ಏನು ಮಾಡ್ಯಕರ್ತಾವೆ ನಾವು ನಿಮಗೆ ತಪ್ಪು ಹೇಳಬೇಡ್ರಿ ನೀವು ಮಾತಾಡೋದು ಕರೆಕ್ಟ್ ಐತೆ ಅವಾಗ ಯಾವ್ದಾರ ಕೂಡಲೇ ಗೋಕಾಕ್ ಆಗತ್ತೀದಿ ಅದಕ್ಕೆ ನಾವಂತೂ ನೀವು ಎಲ್ಲಕ್ಕೂ ತಲೆ ಕೆಲಸ ಬಿಡ್ರಿ ನಮ್ಮ ಅದನಿ ಜನ್ರಿಗೆ ಎಲ್ಲಾ ಗೊತ್ತೈತಿ ತಮ್ಮಲ್ಲಿ ಪ್ರೀತಿ ಐತಿ ನೀವ ನಮಗ್ ಶಕ್ತಿ ಅದರಿ